ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಗದ್ದಲ, ಗೊಂದಲ ಹಾಗೂ ಸದಸ್ಯರ ಹೈ ಡ್ರಾಮದೊಂದಿಗೆ ಸಭೆ ಮುಕ್ತಾಯ. ಸಾಗರ ನಗರಸಭೆಯ ಸಾಮಾನ್ಯ ಸಭೆ ಸ್ಥಾಯಿ ಸಮಿತಿಯ 11 ಸದಸ್ಯರ ಆಯ್ಕೆಗಾಗಿ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಶಾಸಕರು ಅಧಿವೇಶನ ಮೊಟಕುಗೊಳಿಸಿ ಈ ಸಭೆಗೆ ಹಾಜರಾಗಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಸದಸ್ಯರು ಏನು ಸೂಚಿಸಿದ್ದರೋ ಆ ಸದಸ್ಯರುಗಳನ್ನೇ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳನ್ನಾಗಿ ನಗರಸಭೆ ಅಧ್ಯಕ್ಷೆ ಹಾಗೂ ಚುನಾವಣಾಧಿಕಾರಿಯೂ ಆಗಿರ್ತಕ್ಕಂಥ ಮೈತ್ರಿ ಪಾಟೀಲ್ ಅವರು ಘೋಷಿಸುವ ಮೂಲಕ ಈ ಸಭೆಯಿಂದ ನಿರ್ಗಮಿಸಿದರು. ನಂತರದಲ್ಲಿ ನಡೆದದ್ದು ಪೂರ್ತಿ ಹೈಡ್ರಾಮಾ. ಸದಸ್ಯರುಗಳ ಪ್ರತಿಭಟನೆ, ಅಧ್ಯಕ್ಷರ ಪೀಠದ ಎದುರು ಜೋರು ಏರು ಧ್ವನಿಗಳಿಂದ ಆಕ್ಷೇಪ ವ್ಯಕ್ತಪಡಿಸಿದರು. ಅಂತಿಮವಾಗಿ ಬಿಜೆಪಿಯ ನಗರಸಭೆ ಅಧ್ಯಕ್ಷರು ಆಗಿರುವ ಮೈತ್ರಿ ಪಾಟೀಲ್ ತನ್ನ ಸಭೆಯನ್ನು ಅಲ್ಲಿಗೆ ಮುಕ್ತಾಯಗೊಳಿಸಿ ಸಭೆಯಿಂದ ನಿರ್ಗಮಿಸಿದರು. ವಾರ್ತೆಗಳು ಮುಂದುವರಿಯುತ್ತೆ, ನೋಡ್ತಾ ಇರಿ. ಸಾಗರ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಹಾಗೂ ಸದಸ್ಯರ ಆಯ್ಕೆ ಕುರಿತು ಕರೆಯಲಾಗಿದ್ದ ಸಾಮಾನ್ಯ ಸಭೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಸದಸ್ಯರುಗಳ ರಾಜಕೀಯ ತಂತ್ರಗಾರಿಕೆ ಮತ್ತು ಪರಸ್ಪರ ಮೇಲಾಟದಿಂದ ಹೈ ಡ್ರಾಮಕ್ಕೆ ಸಾಕ್ಷಿಯಾಯಿತು. ಕಳೆದ ಫೆಬ್ರವರಿ 25ರಂದು ನಗರಸಭೆ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಸದಸ್ಯರ ಹೈಜಾಕ್ ಹಾಗೂ ಲೋಕಸಭಾ ಸದಸ್ಯರು ಮತ್ತು ಶಾಸಕರು ಪಾಲ್ಗೊಂಡು ತಮ್ಮ ತಮ್ಮ ಪಕ್ಷಗಳ ಸದಸ್ಯರ ಪರವಾಗಿ ಮತ ಚಲಾಯಿಸಿದ್ದರು. ಅಂತಿಮವಾಗಿ ಬಿಜೆಪಿಯ ಮೈತ್ರಿ ಪಾಟೀಲ್ ಅಧ್ಯಕ್ಷರಾಗಿಯೂ ಉಪಾಧ್ಯಕ್ಷರಾಗಿ ಸವಿತಾ ವಾಸು ಅವರು ಕೇವಲ ಎರಡು ಮತಗಳ ಅಂತರದಿಂದ ಆಯ್ಕೆಯಾದರು. ಮಳೆ ಬಿಟ್ಟರೂ ಮರದ ಹನಿ ಬಿಡದು ಎನ್ನುವಂತೆ ಅಧ್ಯಕ್ಷರ ಆಯ್ಕೆಯ ನಂತರ ಮಾರ್ಚ್ 6ರಂದು ಗುರುವಾರ ನಗರಸಭೆಯ ಸ್ಥಾಯಿ ಸಮಿತಿ ರಚನೆಗೆ 11 ಸದಸ್ಯರ ಆಯ್ಕೆ ಮಾಡಲು ನಿಯಮಾನುಸಾರ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಸಾಮಾನ್ಯ ಸಭೆ ಸುಮಾರು 11:30ಕ್ಕೆ ಅಧಿಕೃತವಾಗಿ ಆರಂಭವಾಗಿ ಹಾಜರಿದ್ದ ಸದಸ್ಯರುಗಳಿಂದ ಸಹಿ ಪಡೆಯಲಾಯಿತು. ಸಭೆಯಲ್ಲಿ ಶಾಸಕ ಗೋಪಾಲಕೃಷ್ಣ ಪೈಳೂರು ಪಾಲ್ಗೊಂಡಿದ್ದರು. ಸಭೆ ಅಧ್ಯಕ್ಷರ ಸೂಚನೆಯಂತೆ ನಗರಸಭೆ ಸಿಬ್ಬಂದಿಯಿಂದ ಅಜೆಂಡಾ ಓದಲಾಯಿತು. ಅಜೆಂಡಾದಲ್ಲಿ ಸ್ಥಾಯಿ ಸಮಿತಿ ಆಯ್ಕೆ ಕುರಿತು ಪ್ರಸ್ತಾಪಿಸಲಾಯಿತು. ಆಡಳಿತ ಪಕ್ಷದ ಬಿಜೆಪಿ ಸದಸ್ಯ ಗಣೇಶ್ ಪ್ರಸಾದ್ ಸಭೆಯಲ್ಲಿ ಮಾತನಾಡಿ, ಸ್ಥಾಯಿ ಸಮಿತಿಗೆ ನಗರಸಭೆ ಸದಸ್ಯರುಗಳಾದ ಶ್ರೀನಿವಾಸ್, ಭಾವನಾ ಸಂತೋಷ್, ಸುಧಾ ಸತೀಶ್, ಸರೋಜಾ ಬಿ, ಶ್ರೀರಾಮ್, ಜನಾರ್ದನ್ ಉಡುಪ, ತುಕಾರಾಮ್, ಬಶೀರ್ ಟಿಪ್ಟಾಪ್, ಉಮೇಶ್ ಎ ಹಾಗೂ ಸತೀಶ್ ಕುಮಾರ್, ಮಧುರಾ ಶಿವಾನಂದ್ ಮೊದಲಾದ ವಿವರಗಳನ್ನು ಸೂಚಿಸಿದರು. ಕಾಂಗ್ರೆಸ್ ಸದಸ್ಯೆ ಮಾಜಿ ಅಧ್ಯಕ್ಷೆ ಲಲಿತಮ್ಮ ಅವರು ಕೂಡ ಅಧ್ಯಕ್ಷರಿಗೆ ಒಂದು ತಮ್ಮ ಪಕ್ಷದ ಪರವಾದ ಒಂದು ಪಟ್ಟಿಯನ್ನು ಕೂಡ ನೀಡಿದರು.
ಇವರುಗಳನ್ನೇ ಆಯ್ಕೆ ಮಾಡಬೇಕು ಎಂದು ಸಭೆಯ ಗಮನ ಸೆಳೆದರು. ನಗರಸಭೆ ಸದಸ್ಯ ಮಾಜಿ ಅಧ್ಯಕ್ಷ ಟಿಡಿ ಮೇಘರಾಜ್ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಸಾಗರ ನಗರಸಭೆ ಸ್ಥಾಯಿ ಸಮಿತಿ ಸದಸ್ಯರ ಆಯ್ಕೆಯ ಸಾಮಾನ್ಯ ಸಭೆಗೆ ಶಾಸಕರು ಆಗಮಿಸಿರುವುದನ್ನು ಸ್ವಾಗತಿಸಿದರು. ಸ್ಥಾಯಿ ಸಮಿತಿ ಸದಸ್ಯರ ಆಯ್ಕೆ ಕುರಿತು ಹಲವು ನಿದರ್ಶನಗಳಿವೆ. ಭದ್ರಾವತಿ ನಗರಸಭೆ ಸ್ಥಾಯಿ ಸಮಿತಿ ಆಯ್ಕೆ ಸಂದರ್ಭದಲ್ಲಿ 2017ರಲ್ಲಿ ನ್ಯಾಯಾಲಯದ ತೀರ್ಪು ಇದೆ, ನಿಯಮಾವಳಿಗಳು ಇದೆ ಎಂದು ಪೌರಾಡಳಿತ ಪುರಸಭೆಯ ಕಾಯ್ದೆ ಪುಸ್ತಕ ಪ್ರದರ್ಶಿಸಿ ಮಾತನಾಡಿದರು. ಸಾಗರ ನಗರಸಭೆಗೆ ಆಡಳಿತಕ್ಕೆ ಇತಿಹಾಸವಿದೆ. ಲಿಂಗಪ್ಪನವರು, ತೀನಾ ಶ್ರೀನಿವಾಸ್, ಲಲಿತಮ್ಮ ನಾವು ಆಡಳಿತ ನಡೆಸಿದ್ದೇವೆ. ಪ್ರಜಾಸತ್ತಾತ್ಮಕ ನಿರ್ಣಯಗಳನ್ನು ಕೈಗೊಳ್ಳುವ ವೇದಿಕೆ ನಗರಸಭಾ ಆಡಳಿತ. ಇಲ್ಲಿ ಈ ಹಿಂದಿನ ಸಂಪ್ರದಾಯಗಳಂತೆ ಆಡಳಿತ ಪಕ್ಷದ ಸದಸ್ಯರುಗಳ ಜೊತೆಗೆ ವಿಪಕ್ಷದ ಸದಸ್ಯರುಗಳನ್ನೊಳಗೊಂಡಂತೆ ಸಮಿತಿ ರಚನೆಗೆ ಒತ್ತು ನೀಡಲಾಗಿದ್ದು, ಅಧ್ಯಕ್ಷರು ನಿರ್ಣಯ ಕೈಗೊಳ್ಳಬೇಕು ಎಂದರು. ನಗರಸಭೆ ವಿಪಕ್ಷ ನಾಯಕ ಗಣಪತಿ ಮಂಡಗಳಲೆ ಮತ್ತು ಕಾಂಗ್ರೆಸ್ ಸದಸ್ಯ ಟಿಪ್ಟಾಪ್ ಬಶೀರ್ ಹಾಗೂ ಸ್ಥಾಯಿ ಸಮಿತಿ ಆಯ್ಕೆ ಕುರಿತು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸದಸ್ಯರು ಪೌರಾಯುಕ್ತ ನಾಗಪ್ಪನವರಿಗೆ ಸ್ಥಾಯಿ ಸಮಿತಿ ಸದಸ್ಯರುಗಳ ಆಯ್ಕೆಯ ನಿಯಮಾವಳಿಗಳ ಕುರಿತು ವಿವರಿಸುವಂತೆ ಕಾಂಗ್ರೆಸ್ ಸದಸ್ಯರು ಒತ್ತಾಯಿಸಿದರು. ಪೌರಾಯುಕ್ತ ಎಚ್ ನಾಗಪ್ಪನವರು ಸ್ಥಾಯಿ ಸಮಿತಿ ಆಯ್ಕೆ ಕುರಿತು ವಿವರಿಸಿದರು. ಮುಂದುವರೆದು ಚುನಾವಣೆ ನಿಯಮಾವಳಿಗಳ ಕುರಿತು ಹೇಳಲು ಹೊರಟಾಗ ಸದಸ್ಯ ಮೇಘರಾಜ್ ಮಧ್ಯಪ್ರವೇಶಿಸಿ ನಿಯಮಾವಳಿಗಳ ತಿಳಿಸಲು ಹೇಳಿದ್ದು, ನಿಜ ಹೆಚ್ಚಿನ ಮಾತುಗಳು ಬೇಡ ಎಂದರು. ಇದರಿಂದ ಪೌರಾಯುಕ್ತರು ತಮ್ಮ ಮಾತು ಸ್ಥಗಿತಗೊಳಿಸಿ ಆಸೀನರಾದರು. ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿ, ಈ ಹಿಂದಿನ ಸಂಪ್ರದಾಯದಂತೆ ಸದಸ್ಯ ಗಣೇಶ್ ಪ್ರಸಾದ್ ಅವರು ಸೂಚಿಸಿರುವ 11 ಜನರ ಹೆಸರುಗಳನ್ನು ಪುನರುಚ್ಚರಿಸಿ 11 ಜನರ ಸಮಿತಿಯನ್ನು ಸದಸ್ಯರನ್ನು ಆಯ್ಕೆ ಮಾಡಲಾಗಿದೆ ಎಂದು ರೂಲಿಂಗ್ ನೀಡಿದರಲ್ಲದೆ, ಮುಂದಿನ ಸಭೆಯ ದಿನಾಂಕವನ್ನು ತಿಳಿಸಲಾಗುವುದು ಎಂದು ಸಭೆ ಮುಕ್ತಾಯಗೊಂಡಿದೆ ಎಂದು ಸಭಾಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸಲು ಎದ್ದರು. ಅಧ್ಯಕ್ಷರು ಸ್ಥಾಯಿ ಸಮಿತಿ ಸದಸ್ಯರುಗಳ ಹೆಸರನ್ನು ಘೋಷಿಸಿರುವುದರಿಂದ ವಿಚಲಿತರಾದ ಕಾಂಗ್ರೆಸ್ ಸದಸ್ಯರು ಮತ್ತು ಸಭೆಯಲ್ಲಿ ಉಪಸ್ಥಿತರಿದ್ದವರು ಕೂಡಲೇ ಈ ಒಂದು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದರು. ಅಲ್ಲದೆ ಶಾಸಕರು ಕೂಡ ಉಪಸ್ಥಿತರಿದ್ದು ಅವರು ಕೂಡ ಒಂದು ಕ್ಷಣ ಮೌನ ವಹಿಸಿದರು. ಕಾಂಗ್ರೆಸ್ನ ಸದಸ್ಯರು ಸಭಾಧ್ಯಕ್ಷರ ಪೀಠದ ಮುಂದೆ ದೌಡಾಯಿಸಿ ನಗರಸಭೆ ಅಧ್ಯಕ್ಷರ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಪರಸ್ಪರ ಅಧ್ಯಕ್ಷರೊಂದಿಗೆ ವಾದಾಟಕ್ಕಿಳಿದರು. ಕಾಂಗ್ರೆಸ್ ಸದಸ್ಯರುಗಳ ಯಾವ ಆಕ್ಷೇಪಣೆಗಳನ್ನು ಗಂಭೀರವಾಗಿ ಪರಿಗಣಿಸದೆ ಮಾತಿಗೆ ಮಾತು ಏರು ಧ್ವನಿಯಲ್ಲಿ ವಾದಿಸುತ್ತಲೇ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಬಿಜೆಪಿ ಸದಸ್ಯರುಗಳು ಸಭೆಯಿಂದ ನಿರ್ಗಮಿಸಿಯೇ ಬಿಟ್ಟರು. ಕಾಂಗ್ರೆಸ್ ಸದಸ್ಯರು ಮತ್ತು ಶಾಸಕರು ಸಭೆಯಲ್ಲೇ ಇದ್ದು ಬಿಜೆಪಿ ಸದಸ್ಯರು ಹಾಗೂ ನಗರಸಭೆ ಅಧ್ಯಕ್ಷರ ವಿರುದ್ಧ ಧಿಕ್ಕಾರ ಕೂಗಿದರು. ಬಿಜೆಪಿ ಹಾಗೂ ನಗರಸಭಾಧ್ಯಕ್ಷರು ಸರ್ವಾಧಿಕಾರಿ ಧೋರಣೆ ಎಂದು ಆರೋಪಿಸಿ ತೀವ್ರ ಹಾಗೂ ಕಠಿಣ ಶಬ್ದಗಳಿಂದ ಖಂಡಿಸಿದರು. ಒಂದು ಹಂತದಲ್ಲಿ ಸಭೆ ಮುಂದುವರಿಸೋಣ ಎಂದು ಹೇಳಿದರು. ಕಾಂಗ್ರೆಸ್ ಸದಸ್ಯರು ಸಂಖ್ಯಾಬಲ ಪ್ರದರ್ಶನದ ಪ್ರಯತ್ನದ ಕುರಿತು ಶಾಸಕರು ಸೇರಿದಂತೆ 16 ಸದಸ್ಯರು ಕೈ ಮೇಲೆತ್ತಿ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳ ಸ್ಥಾಯಿ ಸಮಿತಿ ಆಯ್ಕೆ ಸಿಂಧು ಮಾಡಬೇಕೆಂದು ಪೌರಾಯುಕ್ತರು ನಿರ್ಣಯ ಬರೆಯಬೇಕು ಎಂದು ಶಾಸಕರು ಮತ್ತು ಕಾಂಗ್ರೆಸ್ ಸದಸ್ಯರು ಒತ್ತಾಯಿಸಿದರು. ಪೌರಾಯುಕ್ತ ಎಚ್ ಕೆ ನಾಗಪ್ಪ ಪ್ರತಿಕ್ರಿಯಿಸಿ, ಸ್ಥಾಯಿ ಸಮಿತಿ ಆಯ್ಕೆ ಕುರಿತು ಕಾನೂನು ಪ್ರಕಾರ ಅಧ್ಯಕ್ಷರೇ ನಿರ್ಣಯ ಬರೆಯಬೇಕು. ಅಧ್ಯಕ್ಷರು ನಿರ್ಣಯ ಬರೆದ ನಂತರದಲ್ಲಿ ಇಲ್ಲಿ ನಡೆದ ವಾಸ್ತವ ಘಟನೆ ಕುರಿತು ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸುತ್ತೇನೆ. ನನಗೆ ಇರುವ ಅಧಿಕಾರ ವ್ಯಾಪ್ತಿ ಕುರಿತು ನಾಗಪ್ಪನವರು ವಿವರಿಸಿದರು. ನಗರಸಭೆ ಅಧ್ಯಕ್ಷರ ವಿರುದ್ಧ ಶಾಸಕ ಬೇಳೂರು ಆಕ್ರೋಶ.
ಸಾಗರ ನಗರಸಭೆ ಸ್ಥಾಯಿ ಸಮಿತಿ ಸದಸ್ಯರುಗಳ ಆಯ್ಕೆ ವಿಚಾರದಲ್ಲಿ ನಗರಸಭೆ ಅಧ್ಯಕ್ಷರುಗಳು ನಡೆದುಕೊಂಡಿರುವುದು ನಿಯಮ ಬಾಹಿರವಾಗಿದೆ. ಬಿಜೆಪಿ ಆಡಳಿತ ನಗರದ ಅಭಿವೃದ್ಧಿಗಿಂತ ಅಧಿಕಾರವೇ ಮುಖ್ಯ ಎಂದುಕೊಂಡಂತಿದೆ ಎಂದು ಆಪಾದಿಸಿದರು. ಸರ್ವಾನುಮತ ಅಥವಾ ಬಹುಮತದ ಆಡಳಿತಕ್ಕಿಂತ ಸರ್ವಾಧಿಕಾರದ ವರ್ತನೆ ತೋರುತ್ತಿರುವುದು ಖಂಡನೀಯ ಎಂದರು. ಇನ್ನು ಶಾಸಕರಾಗಿ ನಾವು ಸರ್ವಾಧಿಕಾರಿ ಬಿಜೆಪಿ ಆಡಳಿತಕ್ಕೆ ಸಹಕಾರ ನೀಡಲು ಸಾಧ್ಯವಿಲ್ಲ. ನಮ್ಮ ಸಹಕಾರಕ್ಕಿಂತ ಬಿಜೆಪಿ ಸರ್ವಾಧಿಕಾರವೇ ಹೆಚ್ಚಾಗಿದೆ. ಸ್ಥಾಯಿ ಸಮಿತಿ ಆಯ್ಕೆ ಅಸಿಂಧುಗೊಳಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡಲಾಗುವುದು. ಕಾನೂನು ಹೋರಾಟಕ್ಕೂ ನಾವು ಸಿದ್ಧ ಎಂದು ಶಾಸಕ ಬೇಳೂರು ಘೋಷಿಸಿದರು.
ಅಧ್ಯಕ್ಷರು, ಚುನಾವಣಾಧಿಕಾರಿ ಅಧ್ಯಕ್ಷರ ಗಮನಕ್ಕೆ ತರೋದು ಅವ್ರಿಗೆ ಜವಾಬ್ದಾರಿ ಒಂದು. ಆ ನಂತರ ಚುನಾವಣೆ ನಡಿಬೇಕಾದ್ರೆ ಆವಾಗ ನನ್ನ ಹ್ಯಾಂಡ್ ಓವರ್ ಬರುತ್ತೆ. ಪಾರದರ್ಶಕವಾಗಿ, ಸಾರಿ, ಪಾರದರ್ಶಕ ಅಲ್ಲ, ಗೌಪ್ಯವಾಗಿರ್ಬೇಕು, ಯಾರ್ಯಾರಿಗೆ ಓಟ್ ಕೊಡಬೇಕು ಅನ್ನೋದೆಲ್ಲ ಅದು ನನ್ನ ಇದಕ್ಕೆ ಬರ್ತದೆ. ಆದ್ರೆ ಈಗ ಅಧ್ಯಕ್ಷರು ಏನ್ ಮಾಡಿದ್ರು, ಒಂದು ನಿರ್ಣಯವನ್ನ ಘೋಷಣೆ ಮಾಡಿ ಹೋಗಿದ್ದಾರೆ.
ನಾವು ಒಪ್ಪಲ್ಲ.
ಸರ್, ಹೇಳ್ತೀನಿ ಈಗ.
ಅದನ್ನ ಕಾರ್ಯದರ್ಶಿ ನೀವು ಸರಿ ಅಂತೀರಾ, ತಪ್ಪಂತೀರಾ ಸಭೆ?
ನಾನು ಹೇಳ್ತೀನಿ ಸರ್, ಹೇಳ್ತೀನಿ. ಸರಿ ತಪ್ಪು ಅಂತ ಹೇಳಕ್ಕೆ ನಮ್ಮ ಮೇಲೂ, ಅಧ್ಯಕ್ಷರ ಮೇಲೂ ಒಂದಿದೆ, ಹೇಳ್ತೀನಿ ಕೇಳಿ. ಈಗ ಹೇಳಿದ್ರಿ ತಮ್ಮ, ಈಗ 16 ಜನ ನಾವು, ನಾನು ನೋಡ್ತಾ ಇದ್ದೆ, 16 ಜನ ತಾವಿದ್ದೀರಿ. ಆದ್ರೆ ಯಾಕೆ ಏನ್ ಹೇಳುತ್ತೆ ಸರ್, ಒಂದು ಸಾಮಾನ್ಯ ಸಭೆಯನ್ನ, ವಿಶೇಷ ಸಭೆಯನ್ನ ನಾವು ಯಾರೋ ಒಬ್ರು ಅಧ್ಯಕ್ಷರು ಕರೆದ್ಬಿಡ್ತಾರೆ. 11 ಗಂಟೆ ಕೊಟ್ಟಿರ್ತೀವಿ, 11:15, 11:30 ಆದ್ರೂ ಅಧ್ಯಕ್ಷರೇ ಬರೋದಿಲ್ಲ. ಆವಾಗ ಇಲ್ಲಿ ಸದನದಲ್ಲಿ ಹಾಜರಿರ್ತಕ್ಕಂಥ ಸದಸ್ಯರುಗಳಲ್ಲಿ ಒಬ್ಬ ಹಿರಿಯರನ್ನು ಆಯ್ಕೆ ಮಾಡಿ ಅವರು ಅಧ್ಯಕ್ಷರಾಗಿ ಕೂರಿಸಿಕೊಂಡು ಸಭೆಯನ್ನ ಮುಂದುವರಿಸಬೇಕು, ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರು. ಈ ಸಭೆಯಲ್ಲಿ ಸಭೆ ಪ್ರಾರಂಭ ಆಗಿದೆ. ಅಧ್ಯಕ್ಷರೇ, ಎಲ್ಲದೂ ವಿಡಿಯೋ ರೆಕಾರ್ಡ್ ಆಗಿದೆ. ಅಧ್ಯಕ್ಷರೇ ಅವರು ನಿರ್ಣಯವನ್ನ, ಸರಿ ತಪ್ಪು ನಾವು ಹೇಳ್ತೀನಿ, ಮುಂದೆ ಹೇಳ್ತೀನಿ. ಅವರು ನಿರ್ಣಯವನ್ನ ಕೊಟ್ಬಿಟ್ಟು
ಅಧ್ಯಕ್ಷರು ಇರ್ಬೇಕಿತ್ತು. ಅಧ್ಯಕ್ಷರಿಗೆ ಕಾನೂನಿನ ಅರಿವಿಲ್ಲ ಅಂದ್ರೆ ಕಾನೂನು ತಿಳಿಸ್ಕೊಡೋದು ಸಭೆಯ ಕಾರ್ಯದರ್ಶಿ ಆದಂತ ತಮ್ಮ ಪೌರಾಯುಕ್ತ ಕೆಲಸ ಆಗಿತ್ತು. ನಾವು ಸರ್ಕಾರ ಮಾತಾಡಲಿಲ್ಲ ಅವಾಗ. ಪೌರಾಯುಕ್ತರ ಕಾನೂನು ಸಲಹೆಯನ್ನು ಸಭೆ ನೀವೇ ಹೇಳ್ಕೊಡ್ಬೇಕು. ಇಲ್ಲಿ ಕೂತಂತರೆಲ್ಲರೂ ನಾವು ಸಭೆನ ತಿಳ್ಕೊಂಡೇ ಬಂದು ಮಾತಾಡ್ಬೇಕಂತ ಇಲ್ಲ.
ಈಗ ನಾನು ಹೇಳಿದ್ದು ಅದೇ ರವಿಕುಮಾರ್ ಅವರೇ.
ಸೆಕ್ಷನ್ 56.
ನೋಡಿ, ಹೇಳ್ತೀನಿ, ನಾನೇನ್ ಹೇಳಿದೆ?
ನೀಚೆ ಡಿಪೋ ಕಾರ್ನರ್
ಮೇಡಮ್, 11ಕ್ಕಿಂತ ಜಾಸ್ತಿ ಜನ ಅಪೇಕ್ಷೆ ಪಟ್ಟಿದ್ದಾರೆ, ಚುನಾವಣೆ ಆಗ್ಬೇಕು ಅಂತ ನಾನು ಹೇಳಿದ್ದೀನಿ. ಆವಾಗ ನಾನು ಅವರು ಇತ್ಲಾಗಿ ಇಷ್ಟು ಜನ ಕೊಟ್ಟು ನಿರ್ಧಾರ ಕೊಟ್ಬಿಟ್ರಿ.
ಮಾನ್ಯತೆ ಇಲ್ಲ ಅಂತ ಬರೀರಿ DC.
ಅದನ್ನ ನಾನು ಬರೀತೀನಿ. ಕಾನೂನು ಪ್ರಕಾರ ನಾನೇನು ಬರೀಬೇಕು ಬರೆದಂತೆ ಬರೀತೀನಿ.
ಮೊನ್ನೆ ಆಯ್ಕೆ ಆದರು. ಆನಂತರ ನಾನು, ನಮಗೆ ಅಸೆಂಬ್ಲಿ ಇತ್ತು, ಆದರೂ ಅವರು ಅರ್ಜೆಂಟಾಗಿ ಮೀಟಿಂಗ್ ಕರೆದ್ರು. ಅಸೆಂಬ್ಲಿ ಕರೆಯಂಗಿಲ್ಲ, ಆದರೂ ಕರೆದಿದ್ದಾರೆ ಪಾಪ. ನಾವೇನು ಬೇಡ ಅನ್ನೋಕ್ಕಾಗಲ್ಲ, ಅದಕ್ಕೆ ನಾನು ಅಬ್ಜೆಕ್ಷನ್ ಮಾಡಲಿಲ್ಲ. ಆದರೂ ಸಹ ನಾನು ಇವತ್ತು ಬಂದಿದ್ದೀನಿ. ಇವತ್ತು ನಮ್ಮ 11 ಜನ ಇವತ್ತು ಸ್ಟ್ಯಾಂಡಿಂಗ್ ಕಮಿಟಿಗೆ ಅರ್ಜಿ ಹಾಕಿದ್ರು, ಅವರು ಹಾಕಿದ್ರು. ಆದ್ರೆ ಅವರ ಮೆಂಬರ್ ನಮ್ಮದೇ ಆಯ್ಕೆ ಆಗಿತ್ತು. ಇವತ್ತು ಚುನಾವಣೆ ಅಧಿಕಾರಿ ನಾಗಪ್ಪನವರು ಹೇಳಿದ್ರು, ಇವತ್ತು ಯಾರು ಮೆಜಾರಿಟಿ ಇದೆ ಆದ್ರೆ ವೋಟಿಂಗ್ ಆಗಬೇಕು ಅಂತ ಹೇಳಿದ್ದಾರೆ. ಅದು ಗೌಪ್ಯ ಮತದಾನ ಆಗಬೇಕು ಅಂತ ಹೇಳಿದ್ರು. ಇದು ಯಾವುದನ್ನೇ ಇದು ಮಾಡ್ತಾನೆ ಅವರು ಅಧ್ಯಕ್ಷರು ತಕ್ಷಣ ಓದಿ ಇನ್ನೊಂದು ಸಬ್ಜೆಕ್ಟ್ ಇರೋದು ಬಿಟ್ಟು ಹೋಗಿದ್ದಾರೆ. ಅಂದ್ರೆ ಉದ್ದೇಶ ಏನಂತ ಹೇಳಿದ್ರೆ, ಇವರಿಗೆ ನಾನು ಕೊಡಬಾರ್ದು ಅನ್ನೋ ಉದ್ದೇಶದಲ್ಲಿ ಇದು ಮಾಡಿದ್ದಾರೆ. ಇವರು ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿದ್ದಾರೆ, ಆದ್ರೆ ಮುಂದೆ ಅವರಿಗೆ ಅಧಿಕಾರ ನಡೆಸಬೇಕಾದ್ರೆ ಈ ಬೇಕಾದ್ರೆ ನಾವು ಬೇಡವಾ, ವಿರೋಧ ಪಕ್ಷದ ಸಪೋರ್ಟ್ ಬೇಡವಾ? ಅವರು ಮೇಘರಾಜರು ಹೇಳ್ತಾರೆ, ಕಾನೂನು ಪಂಡಿತ ತರ ಮಾತಾಡ್ತಾರೆ. ಆ ಮನುಷ್ಯ ಹೇಳ್ತಾರೆ, MLA ನಮಗೆ ಆಡಳಿತ ಮಾಡಕ್ಕೆ ಅಧಿಕಾರ ಕೊಡಬೇಕು, ಅವಕಾಶ ಕೊಡ್ಬೇಕು ಅಂತ ಹೇಳಿ ಸಂತೋಷ, ನಾನು ಇಲ್ಲ ಅಂತ ಹೇಳಿಲ್ಲ. ಇದೇ ಮೇಘರಾಜ UGDಯ 20 ಕೋಟಿ ಬಂದಾಗ ನಾವು ಮಾಡಲ್ಲ, ನಾವು ಸಪೋರ್ಟ್ ಕೊಡಲ್ಲ ಅಂತ ಹೇಳಿ ವಾಪಸ್ ತಗೊಂಡು ಹೋದ್ರೆ ಇವರೇ ಅಲ್ವಾ? ಇವ್ರ ಅಧಿಕಾರ ಕೊಟ್ಟರೆ ನಮ್ಗೆ ಅವಾಗ ಮಾಡಕ್ ಬಿಟ್ರೆ ಅವಾಗ ಅಧಿಕಾರ ನಾ ಇದ್ದಾಗ ಅಂದ್ರೆ ಕೊಟ್ಟಿಲ್ಲ. ಅವ್ರು ಇದ್ದಾಗ ಅವ್ರಿಗೆ ಅಧಿಕಾರ ಕೊಡ್ಬೇಕಂತ ಕೇಳ್ತಾರೆ. ಈಗ ಇವ್ರ ಅಧಿಕಾರ ಸರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಇವತ್ತಿನ ಚುನಾವಣೆ ಇವತ್ತು ಅವ್ರು ಮಾಡಿರೋದು ಇವತ್ತು ರದ್ದಾಗಬೇಕು. ಆಮೇಲೆ ಇವತ್ತು ಏನಾಗಿದೆ, ನಮ್ಮ ಮೆಜಾರಿಟಿ ನಾವು ತೋರಿಸಿದ್ದೀವಿ. ಇವರು ಕಾಟಾಚಾರಕ್ಕೆ ಬಂದು ಇವ್ರು ಹೇಳಿ ನಾಗಪ್ಪನವ್ರು ಏನ್ ಹೇಳಿದ್ರು ನೋಡಿ, ಚುನಾವಣೆ ಅಧಿಕಾರಿ ಏನ್ ಹೇಳಿದ್ರು, ಇವತ್ತು ಎರಡು ಕಡೆ ಅರ್ಜಿ ಹಾಕಿದ್ರಿಂದ ಇವತ್ತು ವೋಟಿಂಗ್ ಹಾಕ್ಬೇಕಾಯ್ತು. ಮೆಜಾರಿಟಿ ಯಾರಿದೆ ಅವ್ರ ಪರ ಮೆಜಾರಿಟಿ ಮೆಜಾರಿಟಿ ಅವ್ರದ್ದು ಇದೆ, ವೋಟಿಂಗ್ ಆಗ್ಬೇಕಂತ ಹೇಳಿದ್ರು. ಅದನ್ನ ನೋಡ್ದೇ ಇವ್ರು ಏನ್ ಮಾಡಿದ್ರು, ತಕ್ಷಣ ಓದ್ಬಿಟ್ಟು ಅಧ್ಯಕ್ಷರು ಇನ್ನೊಂದು ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಅನ್ನು ಗಮನ ಹರಿಸದೇನೆ ಕಾಟಾಚಾರಕ್ಕೆ ಮಾಡಿಬಿಟ್ಟು ಇಲ್ಲಿಂದ ಹೊರಗೆ ಹೊರಗಿದ್ದಾರೆ. ಅಂದ್ರೆ ಇವ್ರಿಗೆ ಅಧಿಕಾರ ಮಾಡಕ್ ಬೇಡ, ಅಧಿಕಾರ ಮಾತ್ರ ಬೇಕಾಗಿದೆ ಅಂತ ಕಾಣ್ತದೆ. ಈ ತರ ಅವರ ಧೋರಣೆ ಇದೆ. ನಾವು ಇವತ್ತು MLA ಆಗಿ ನಾವು ಸಹ ಇವ್ರಿಗೆ ಸಪೋರ್ಟ್ ಕೊಡೋದಕ್ಕಾಗಿ ನಾವು ಇದ್ದೇವೆ. ಆದ್ರೆ ಇವ್ರು ಮಾಡಿರುವಂತ ಧೋರಣೆ ನೋಡಿದಾಗ ಈ ತರ ನಮ್ಮ ವಿರೋಧ ಪಕ್ಷಕ್ಕಿರುವಂತ ಇವತ್ತು ನಮ್ಮ ಸದಸ್ಯರುಗಳು ಆಕ್ರೋಶ ಕೊಟ್ಟಿದ್ದಾರೆ. ಅವರಿಗೂ ಕಾನೂನು ಗೊತ್ತಿದೆ. ಮೇಘರಾಜ್ ಒಬ್ಬನೇ ಕಾನೂನು ಪಂಡಿತ ಅಲ್ಲ, ನಮ್ಮಲ್ಲೂ ಬಹಳ ಜನ ಪಂಡಿತರು ಇದ್ದಾರೆ. ಅವರು ಕಲ್ತಿದ್ದಾರೆ, ಅವರು ಸ್ವಲ್ಪ ಓದಿದ್ದಾರೆ. ಏನೇನಾಗಿದೆ ಆಗಿದೆ. ಅದರಿಂದ ಮಾನ್ಯ ಇವತ್ತು ಕಮಿಷನರಿಗೆ ಏನು ಇವತ್ತು ಈ ನಮ್ಮ ಚುನಾವಣೆ ಅಧಿಕಾರಿಯಾಗಿ ಹೇಳಿದ್ದಾರೆ ನಾಗಪ್ಪನವರು, ಇದು ಅರ್ವ ಅಲ್ಲ, ಇದೇನಲ್ಲ, ಇದು ಅವ್ರೇನು ಅರ್ಜೆಂಟ್ ಆಗಿ ಓದೋಗಿದ್ದಾರೆ. ಎಲ್ಲ ಮೆಜಾರಿಟಿ ತೋರಿಸಿದೀವಿ, ನಮ್ಮ 11 ಜನನ ಪರಿಗಣನೆ ಮಾಡಬೇಕಂತೇಳಿ ಅದಕ್ಕೆ ಇವತ್ತು ಅದನ್ನ ಮುಂದುವರಿಸಿ ಆಗ DC ಅವ್ರಿಗೆ ಕಳಿಸ್ಕೊಡ್ಬೇಕು. ನಮ್ಮ ಮತ್ತೆ ಚುನಾವಣೆಯನ್ನೇ ಮಾಡಬೇಕು, ಚುನಾವಣೆ ಮಾಡಬೇಕು. ಇಲ್ಲಾಂದ್ರೆ ನಾವು ಮೆಜಾರಿಟಿ ತೋರಿಸಿದೀವಿ, ಅವರಲ್ಲಿ ಮೆಜಾರಿಟಿ ಇರಲಿಲ್ಲ. ನೀವು ನೋಡಿದ್ರೆ ಮೆಜಾರಿಟಿ ಇರಲಿಲ್ಲ, ಅವರು ಮೆಜಾರಿಟಿ ಇಲ್ಲದಿದ್ದರೆ ಹೊರಗೆ ಹೋದ್ರು ಅವರು. ಅದನ್ನ ನಮ್ದು ಮೆಜಾರಿಟಿ ಇದೆ, ನಮ್ದೇ ಅನುಮಾನ ಆಗ್ಬೇಕು ಅಂತೇಳಿ DC ಅವರಿಗೂ ನಾನು ಕೇಳ್ಕೊಡ್ತೀನಿ, ನಾನು ಕೇಳ್ಕೊಡ್ತೀನಿ.
ಸದಸ್ಯರನ್ನು ಆಯ್ಕೆ ಮಾಡ್ತಿದ್ವಿ. ಇವತ್ತು
ನಮ್ಮ ಒಂದು ರೂಲಿಂಗ್ ಅನ್ನ ಕೊಟ್ಟಾಗಿದೆ. ಕೊಟ್ಟಾದ ತಕ್ಷಣ ಕೂಡ ಅವರು ಅದೇ ರೀತಿಯಲ್ಲಿ ಪುನಃ ಅವರು ಆ ಪ್ರಕ್ರಿಯೆಯನ್ನ ನಡೆಸ್ತಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಅವರೇ ಹೇಳಬೇಕು. ಯಾಕೆಂದ್ರೆ ಅಧ್ಯಕ್ಷರು ರೂಲಿಂಗ್ ಕೊಟ್ಟ ಮೇಲೆ ಆ ಸಭೆ ಮುಕ್ತಾಯ, ಸಭೆ ಮುಕ್ತಾಯ ಅಂತ ನಾನು ಎದ್ದು ಬಂದಾಗಿದೆ. ಆದ್ರೂ ಕೂಡ ಸಭೆ ನಡೀತಾ ಇದೆ ಅಂದ್ರೆ ಅದು ಕಾನೂನು ಬಾಹಿರ ಅಂತ ನಾನು ಈ ಮುಖಾಂತರ ಹೇಳ್ತೀನಿ.
MLA ಇಲ್ಲಿ ಬಂದಿದ್ದಾರೆ, ನಮ್ಗೆ ಅಧಿಕಾರಕ್ಕೆ ಇದು ಮಾಡಕ್ಕೆ ಸಹಕಾರ ಕೊಡ್ಬೇಕಂತ ಹೇಳ್ತಾರೆ. ಇದೇ ಮೇಘರಾಜ ಹಿಂದಿನ ಸಭೆಯಲ್ಲಿ UGD 20 ಕೋಟಿ ತಂದಿದ್ದಕ್ಕೆ ನಮಗೆ ಇವತ್ತು ಅನುಮೋದನೆ ಇಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿ ಅವತ್ತು ಸಭೆಯಿಂದ ಮುಂದಾಕಿದ್ದು ಇದೇ ಮೇಘರಾಜು ಅವರ ತಂಡ. ಇವತ್ತು ನಾನು ಅವ್ರಿಗೆ ಸಂಪೂರ್ಣ ಸಪೋರ್ಟ್ ಕೊಡುವಂತ ರೀತಿಯಲ್ಲಿ ಇದ್ದಾಗ ಇವತ್ತು ನನಗೆ ಹೇಳ್ತಾರೆ, ನೀವು ಸಪೋರ್ಟ್ ಕೊಡಬೇಕು ನಮ್ಮ ಅಧಿಕಾರ ಮಾಡಕ್ಕೆ ಅಂತ ಇವತ್ತು ಅವ್ರು ಹೇಳ್ತಾ ಇದ್ದಾರೆ. ಅವತ್ತು ಯಾಕೆ ತಿರಸ್ಕಾರ ಮಾಡಿದ್ರು? ಇವತ್ತು ಆ ತಿರಸ್ಕಾರ ಮಾಡಿ ಓಡೋದು ಓಡೋ ಅವತ್ತು ಮಾಡಿದಂಥವ್ರು ಇವತ್ತು ನಾವು ಅವರಿಗೆ ಸಪೋರ್ಟ್ ಮಾಡ್ಬೇಕು. ನಾವು ಸಪೋರ್ಟು ನಗರ ಅಭಿವೃದ್ಧಿಗಾಗಿ ಒಬ್ಬ MLA ಆಗಿ ಖಂಡಿತ ನಾವು ಮಾಡ್ತೀವಿ. ನಾವು ಅವರು ಅಧ್ಯಕ್ಷರು ಉಪಾಧ್ಯಾಯ ಆದ್ಮೇಲೆ ನಾನೇ ಸ್ವತಃ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಹೋಗಿದ್ದೀನಿ, ಅಭಿನಂದನೆ ಮಾಡಿ ಹೋಗಿದ್ದೀನಿ. ಇಷ್ಟೆಲ್ಲ ಆದ್ರೂ ಸಹ ಇವತ್ತು ಇವರು ಮಾಡಿರುವಂತ ಇದರಲ್ಲಿ ತಕ್ಷಣ ಏನೂ ಇದು ಮಾಡ್ದೇನೆ ತಕ್ಷಣ ಓದ್ಬಿಟ್ಟು ಅಧ್ಯಕ್ಷರು ಓಡೋಗಿದ್ದಾರೆ. ಇದು ಕಾನೂನು ಬಾಹಿರವಾಗಿ ಆಗಿದೆ. ಇದು ಅಧ್ಯಕ್ಷರದ್ದು ಅಲ್ಲ. ಸ್ಥಾಯಿ ಸಮಿತಿಗೆ 11 ಜನ ಅದು ಅನುಮೋದನೆ ಆಗಿಲ್ಲ. ನಾವೆಲ್ಲರೂ ಮತ್ತೆ ತೀರ್ಮಾನ ಮಾಡಿ ಮತ್ತೆ ನಾವು ಕೊಟ್ಟಿದ್ದೀವಿ. ಇದು DC ಅವರಿಗೆ ಒಪ್ತಾ ಇದ್ದೀವಿ. ಇವತ್ತು ಮತ್ತೆ ಮೀಟಿಂಗ್ ಕರೆದ್ಬಿಟ್ಟು DC ಅವರು ತೀರ್ಮಾನ ಮಾಡಬೇಕು. ಅಲ್ಲಿವರೆಗೆ ಇದು ಒಪ್ಲಿಕ್ಕೆ ನಾವು ಸಾಧ್ಯ ಇಲ್ಲ ಅಂತ ಆ ರೀತಿ ಸೋಲಿನ ಭೀತಿಯಿಂದ ಅವರು ಹೆದರ್ಕೊಂಡು ಎದ್ದು ಓಡೋಗಿದ್ದಾರೆ. ಇದು ಆಡಳಿತ ಮಾಡೋ ನೀತಿನ ಇದು?